ಗುರುಗಳೇ, ಇನ್ನ ವೃಷಭ ರಾಶಿಯವರ ಅಕ್ಟೋಬರ್ ತಿಂಗಳ ಭವಿಷ್ಯ ಹೇಗಿದೆ, ಮತ್ತೆ ಅವರಿಗೆ ಅಶುಭ ಫಲಗಳಿದ್ರೆ ಅವರಿಗೆ ಏನ್ ಪರಿಹಾರ, ಮತ್ತೆ ಯಾವ್ಯಾವ ರೀತಿಯ ಯೋಗಗಳಿವೆ ಅದನ್ನ ತಿಳಿಸ್ಕೊಡಿ.
ಓಕೆ, ವೃಷಭ ರಾಶಿ ಫಲ. ವೃಷಭಕ್ಕೆ ಗುರು ದ್ವಿತೀಯ ಸ್ಥಾನದಲ್ಲಿ ಅಂದರೆ ಎರಡನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾ ಇದ್ದಾನೆ. ಆ ವೃಷಭಕ್ಕೆ ಗುರು ಎರಡನೇ ಮನೆಗೆ ಸಂಚಾರ ಮಾಡುವಾಗ ಗುರುಧನಂ, ಗುರುಪುತ್ರಂ, ಗುರುಗೌರವಂ, ಗುರುಜ್ಞಾನಂ ಅಂತ ಕರಿತೀವಿ. ಆ ಗುರು ಅಂತಕ್ಕಂಥವನು ಆ ಎರಡನೇ ಮನೆ ಅಂದರೆ ಧನಸ್ಥಾನ, ಹಣಕಾಸು ಸೇವಿಂಗ್ ಆಗ್ತದೆ, ಅಂದರೆ ಹಣಕಾಸು ಕೈಯಲ್ಲಿ ಕೂಡುತ್ತೆ. ಅದೇ ಥರ ಎರಡನೇ ಮನೆ ವಿದ್ಯಾಸ್ಥಾನ ಅಂತೀವಿ. ಆ ವಿದ್ಯಾಸ್ಥಾನ ಅಂದರೆ ವಿದ್ಯಾರ್ಥಿಗಳಲ್ಲಿ ವಿದ್ಯೆ ಚೆನ್ನಾಗಿ ಆಗ್ಬಿಡ್ತದೆ ವೃಷಭ ರಾಶಿಯವರಿಗೆ. ಅದೇ ವೃಷಭ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ಗುರು ಇದ್ದರೆ ವೈವಾಹಿಕ ಜೀವನ ಕೂಡಿ ಬರುತ್ತೆ, ಯಾಕಂದರೆ ಕುಟುಂಬ ವೃದ್ಧಿ ಆಗ್ತದೆ ಅಂತ ಇರುತ್ತೆ. ಆನಂತರ ಯಾರಾದರೂ ದೂರ ಅಥವಾ ಏನಾದರೂ ಪಾರ್ಟ್ನರ್ ದೂರ ಆಗಿದ್ದರೆ ಅವರು ಮತ್ತೆ ಜಾಯಿನ್ ಆಗಲಿಕ್ಕೆ ಅದು ಸಾಧ್ಯತೆ ಇರ್ತದೆ. ಅದೇ ಥರನೇ ಕೆಲವರು ಹೇಳ್ತಾರೆ, ನಮ್ಮ ಪಾರ್ಟ್ನರ್ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಮುಂದಕ್ಕೆ ಹೋಗಿದ್ದಾರೆ, ಬರ್ತಾರೋ ಬರಲ್ವೋ ಅಂತಿದ್ರೆ, ಅಥವಾ ಮಾತುಕತೆ ನಿಂತೋಗಿದ್ರೆ ಆಗುತ್ತಾ ಅಂದರೆ ವೃಷಭ ರಾಶಿಯವರಿಗೆ ಅದು ವಾಕ್ಸ್ಥಾನ ಅಂತ ಕರಿತೀವಿ. ಅಲ್ಲಿ ಗುರು ಬಂದಾಗ ಏನು ಮಾತು ಕೊಟ್ಟಿರ್ತಾರೋ ಆ ಮಾತಿನಂತೆ ಎಲ್ಲವೂ ಸಿದ್ಧಿ ಆಗ್ಬಿಡುತ್ತೆ ಅಂತ ಹೇಳುತ್ತೆ. ಆನಂತರ ಚಿನ್ನ ಬಂಗಾರ ಏನಾದ್ರು ತಗೋಬೇಕಾದ್ರೆ ಈಗ ಅವ್ರಿಗೆ ಒಳ್ಳೆಯ ಸಮಯ, ಅದನ್ನು ತಗೋಬೋದು, ಪ್ರಯತ್ನ ಪಟ್ಟರೆ ಅವರು ತಗೋತಾರೆ. ಹಣಕಾಸು ವೃದ್ಧಿ ಚೆನ್ನಾಗಾಗತ್ತೆ, ಕುಟುಂಬ ಚೆನ್ನಾಗಿರುತ್ತೆ ಅನ್ನೋದು ಆ ಗುರುಬಲದಿಂದ. ಗುರುಧನಂ ಹಣಕಾಸು ಚೆನ್ನಾಗಾಗುತ್ತೆ, ಗುರುಪುತ್ರಂ ಮಕ್ಕಳಾಗ್ತಾರೆ, ಆ ಮಕ್ಕಳಿದ್ರೆ ಅವರು ಉದ್ಧಾರ ಆಗ್ತಾರೆ. ಗುರುಧನಂ ಗುರುಪುತ್ರಂ ಗುರುಗೌರವಂ, ಅವ್ರಿಗೆ ಮಾಡ್ತಕ್ಕಂಥ ಉದ್ಯೋಗ ಕ್ಷೇತ್ರದಲ್ಲಿ ಅಥವಾ ಸಂಸಾರದಲ್ಲಿ ಗೌರವ ಅನ್ನೋದು ಈ ಅಕ್ಟೋಬರ್ ತಿಂಗಳಲ್ಲಿ ಬರುತ್ತೆ. ಅದೇ ವೃಷಭರಿಗೆ ಗುರುಧನಂ ಗುರುಪುತ್ರಂ ಗುರುಗೌರವಂ ಗುರುಜ್ಞಾನಂ, ಅವ್ರೇನಾದರೂ ಹೊಸ ಹೊಸ ಕೋರ್ಸನ್ನು ಮಾಡಬೇಕು ಅಂತಿದ್ರೆ, ಸೊ ಹೊಸದಾಗಿ ನಾನು ಏನಾದರೂ ಪ್ರಾರಂಭ ಮಾಡಬೇಕು ಅಂದರೆ ಇದು ಸರಿಯಾದ ಸಮಯ, ಅವರು ಮಾಡ್ಕೋಬಹುದು. ಅದಾದಮೇಲೆ ಆ ವೃಷಭ ರಾಶಿಯವರಿಗೆ ನಾಲ್ಕನೇ ಮನೆಗೆ ಶುಕ್ರ ಇದ್ದಾನೆ ಅಂತ. ಆ ನಾಲ್ಕನೇ ಮನೆಗೆ ಶುಕ್ರ ಇದ್ದು ಮತ್ತು ಕೇತು ಇದ್ದಾಗ ಯಾರಾದರೂ ನನ್ನ ಸುಮಾರು ವರ್ಷಗಳ ಕಾಲ ಅಂದ್ಕೊಂಡಿರ್ತಾರೆ, ನನ್ನೊಂದು ಕನಸಿನ ಮನೆ ಇದೆ, ನನ್ನ ಮನೆ ತಗೋಬೇಕು, ಮನೆ ಕಟ್ಟಬೇಕು ಅಂದರೆ, ಇದು ಯಾವಾಗ ಈ ನಾಲ್ಕನೇ ಮನೆಗೆ ಶುಕ್ರನ ಒಂದು ಸಂಬಂಧ ಬರುತ್ತೋ ಅವರು ಆ ಮನೆಯನ್ನು ತಗೋಬೋದು, ಮನೆಯನ್ನು ಅವರು ತಗೋಬೋದು. ಯಾವ ಕಾರಣಕ್ಕೂ ಈ ತೊಂದರೆಗಳಾಗಲ್ಲ. ಆದರೆ ಆ ಗೋಚಾರದಲ್ಲಿ ಶುಕ್ರ ನಾಲ್ಕನೇ ಮನೆಗೆ ಒಳ್ಳೆಯವನ ಅನ್ನೋದಕ್ಕಿಂತ ಸೊ ಶುಕ್ರ ಯಾವಾಗಲೂ ಕೂಡ ಶುಕ್ರ ಅವನು ವೃಷಭಾಧಿಪತಿ, ಅವನು ಚತುರ್ಥ ಸ್ಥಾನಕ್ಕೆ ಬಂದಾಗ ಅವನು ಸುಖವನ್ನು ಕೊಟ್ಟೇ ಕೊಡ್ತಾನೆ ಅಂತ. ಆದರೆ 9, 11 ಮನೆಯಲ್ಲಿ ಶುಭ ಕೊಟ್ಟೇ ಕೊಡ್ತಾರೆ ಅವರು, ಅದೇನು ಚಿಂತೆ ಇಲ್ಲ. ಆದರೆ ವೃಷಭ ರಾಶಿಯವರು ನೀವೇನಾದರೂ ಮನೆ ತಗೋಬೇಕು ಅಂದರೆ ನೀವು ಮನೆಯನ್ನು ಈಗ ತಗೋಬಹುದು, ಅದು ಶುಭ ಆಗುತ್ತೆ ಅಂತಿದೆ. ಇನ್ನು ಆ ವೃಷಭ ರಾಶಿಯವರಿಗೆ ಸಂತಾನ ವಿಚಾರ ಆದಾಗ ಯಾರಾದರೂ ಈಗ IVF ಅದು ಇದು ಮಾಡಿಸ್ಬೇಕು ಅಂತಿರ್ತಾರೆ, ಅಥವಾ ಟ್ರೀಟ್ಮೆಂಟ್ಗೆ ಹೋಗ್ಬೇಕು ಅಂತಿರುತ್ತೆ. ಈ ಅಕ್ಟೋಬರಲ್ಲಿ ಮಾಡೋದು ಬೇಡ ಅಥವಾ ಸೊ ವೃಷಭ ರಾಶಿಯವರು, ಯಾಕಂದರೆ ಆ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಆಗುತ್ತೆ. ನೀವು IVF ಆಗಲಿ ಅಥವಾ ಯಾವುದೇ ಟ್ರೀಟ್ಮೆಂಟಿಗೆ ಸಂತಾನ ಸಂಬಂಧಪಟ್ಟಂತಹ ವಿಚಾರವನ್ನು ವೃಷಭ ರಾಶಿಯವರು ಅಕ್ಟೋಬರ್ ತಿಂಗಳಲ್ಲಿ ಕೈ ಹಾಕಬಾರ್ದು. ಇನ್ನು ಆ ವೃಷಭ ರಾಶಿಯವರು ಸಂತಾನವನ್ನು ನಾವು ಮಾಡ್ಕೋಬೋದಾ, ಪ್ಲಾನ್ ಮಾಡ್ಕೋಬೋದಾ ಅಂದರೆ ಈ ಅಕ್ಟೋಬರಲ್ಲಿ ಬಿಟ್ಟು ದೀಪಾವಳಿ ಆದ ನಂತರ ಸಂತಾನಕ್ಕೆ ಅವರು ಒಂದು ಪ್ಲ್ಯಾನನ್ನು ಮಾಡ್ಕೋಬೇಕಾಗ್ತದೆ. ಇನ್ನು ಆರೋಗ್ಯದ ಬಗ್ಗೆ ಹೇಗಿರುತ್ತದೆ ಅಂತಂದರೆ, ಇವರಿಗೆ ರಕ್ತಕ್ಕೆ ಸಂಬಂಧಪಟ್ಟ ಹಾಗೆ, ನರಗಳಿಗೆ ಸಂಬಂಧಪಟ್ಟ ಅಂತ ಆಗತಕ್ಕಂಥ ವ್ಯತ್ಯಾಸ ಇರ್ತದೆ. ಸೊ ರಕ್ತಕ್ಕೆ ಸಂಬಂಧಪಟ್ಟ ಹಾಗೆ, ನರಗಳಿಗೆ ಸಂಬಂಧಪಟ್ಟ ಹಾಗೆ ಆ ವೃಷಭ ರಾಶಿಯವರು ಗಮನವನ್ನು ತಗೋಬೇಕು. ಇನ್ನು ಆ ವೃಷಭ ರಾಶಿಯವರಿಗೆ ವೈವಾಹಿಕ ಜೀವನ ಹೇಗಿರುತ್ತೆ ಅಂದರೆ, ವೈವಾಹಿಕ ಜೀವನದಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಗಂಡ ಹೆಂಡತಿ ನಡುವೆ ವಿರಸ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಇಲ್ವಲ್ಲಪ್ಪ, ನಾವು ಅಕ್ಟೋಬರ್ ತಿಂಗಳು ಚೆನ್ನಾಗಿದ್ವಲ್ಲ, ನಮಗೇನು ಪ್ರಾಬ್ಲಮ್ ಆಗಿಲ್ಲ ಅಂದರೆ, ಅದು ಜಾತಕದಲ್ಲಿ ಶುಭಗ್ರಹ ದಶಾಭುಕ್ತಿ ಇದ್ದಾಗ ನೀವು ಸಹಾಯ ಆಗ್ತದೆ. ಅದರ ಗೋಚರದಲ್ಲಿ ಮಾತ್ರ ವೃಷಭ ರಾಶಿಯವರಿಗೆ ಮನೆಯಲ್ಲ ಕ್ಲಾಶಸ್ ಆಗ್ತದೆ ಅಂತ ಗೊತ್ತಾದಾಗ, ನಾವು ಇಬ್ಬರಲ್ಲೊಬ್ಬರು ಕೋಪ ಮಾಡಿಕೊಂಡಾಗ ಯಾರಾದರೂ ಒಬ್ಬರು ಸಮಾಧಾನ ಮಾಡಿಕೊಂಡು ಆ ಕ್ಲಾಶಸನ್ನು ಅವರು ಬಿಡಬೇಕಾಗ್ತದೆ. ಆನಂತರ ವೃಷಭ ರಾಶಿಯವರು ಯಾವುದೇ ಹೊಸ ವ್ಯವಹಾರಗಳನ್ನು ಪ್ರಾರಂಭ ಮಾಡೋದು ಬೇಡ ಅಂತ. ಯಾವುದು ಬಿಸ್ನೆಸ್ ಮಾಡಬೇಕು ಅಂತಿದ್ರೆ, ಈಗ ಅನ್ಸಿರುತ್ತೆ ನಾನು ಅಕ್ಟೋಬರ್ ತಿಂಗಳಲ್ಲಿ ಮಾಡ್ಬೋದಾ ಅಂತ. ಅಕ್ಟೋಬರ್ ತಿಂಗಳಲ್ಲಿ ಮಾಡಲೇಬೇಕು ಅಂತ ಅನಿವಾರ್ಯ ಇದ್ದಾಗ ಬರ್ತಕ್ಕಂಥ ದೀಪಾವಳಿಯ ವಿಜಯದಶಮಿಯಲ್ಲಿ ಏನಾದರೂ ಕೂಡ ನೀವು ಸಿಕ್ಕಿದ್ರೆ, ನಿಮಗೆ ವಿಜಯದಶಮಿ ಸಿಕ್ಕಿದ್ರೆ ಅದರಲ್ಲಿ ನೀವು ಮಾಡ್ಕೋಬೋದೇ ವಿನಃ, ಯಾಕಂದರೆ ಅದು ಪಂಚಾಂಗ ನೋಡದಿರತಕ್ಕಂಥ ದಿನ ವಿಜಯದಶಮಿಯನ್ನು. ಅದು ನೀವು ದಸರಾ ಆಗೋಯ್ತು, ಇನ್ನು ವಿಜಯದಶಮಿ ಇದೆ. ವಿಜಯದಶಮಿ ದಿನ ಏನಾದರೂ ಪ್ರಾರಂಭ ಮಾಡಿದ್ರೆ ಅವತ್ತು ಮಾಡ್ಬೋದು. ಅವತ್ತು ಮಾಡದೇ ಇದ್ದರೆ ವೃಷಭ ರಾಶಿಯವರು ಯಾವುದೇ ಕಾರಣಕ್ಕೂ ಹೊಸ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡೋಂಗಿಲ್ಲ ಅವರು ಅಂತ. ಇನ್ನು ಅಪಘಾತಗಳು, ಟ್ರಾವೆಲ್ ಮಾಡುವಾಗ ಏನಾದ್ರು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುತ್ತೆ ಅಂದರೆ ಅಷ್ಟಮಾಧಿಪತಿ ಅಷ್ಟಮ ನೋಡ್ತಾನೆ, ಯಾವ ಕಾರಣಕ್ಕೂ ನೀವು ಟ್ರಾವೆಲ್ ಮಾಡುವುದೇ ತೊಂದರೆಗಳು ತಾಪತ್ರಗಳು ಬರೋಲ್ಲ. ಆ ನಂತರ ಫಾರಿನ್ ಟ್ರಾವೆಲ್ ಮಾಡಬೇಕು, ನಾನು ಫಾರಿನ್ಗೆ ಹೋಗಬೇಕು, ಅಪ್ಲೈ ಮಾಡಲ, ಹೊರಗಡೆ ಸಿಗುತ್ತಾ ಅಂದರೆ 100% ಸಿಗುತ್ತೆ. ವೃಷಭ ರಾಶಿಯವರಿಗೆ ಕೆರಿಯರ್ ಮಾತ್ರ ಚೆನ್ನಾಗಿರುತ್ತೆ. ಈಗ ಪ್ರಮೋಷನ್ ಆಗುತ್ತೆ, ಆಮೇಲೆ ಟ್ರಾನ್ಸ್ಫರ್ ಅಪ್ಲೈ ಮಾಡ್ಕೋಬೋದು, ಅವೆಲ್ಲ ಕೂಡ ಅವ್ರಿಗೆ ಸಿಗ್ತದೆ ಅಂತ. ಇನ್ನು ವೃಷಭ ರಾಶಿಯವರಿಗೆ ಗಂಡ ಹೆಂಡತಿ ನಡುವೆ ಹೇಳದೆ, ದಾಂಪತ್ಯ ಹೇಳದೆ, ಆನಂತರ ಕೆರಿಯರ್ ಹೇಳದೆ, ಆನಂತರ ಅವರ ಆರೋಗ್ಯ ಹೇಳದೆ. ಆದರೆ ಸ್ಪೆಷಲ್ಲಾಗಿ ವೃಷಭ ರಾಶಿಯವರು ನಾನು ಮನೆಯನ್ನು ತಗೋಬೇಕಾದ್ರೆ, ಈಗ ಅವರು ಮನೆ ತಗೋಬೇಕು ಅಂತ ಸೈಟೋ ಮನೆ ನೋಡಲಿ, ಅದು 100ಕ್ಕೆ 100 ಅವರಿಗೆ ಮನೆ ಆಗ್ತಕ್ಕಂಥ ಯೋಗ ಈ ಅಕ್ಟೋಬರಲ್ಲಿ ಅವರಿಗೆ ಕೂಡಿ ಬರ್ತದೆ. ಇದಕ್ಕೆ ಈ ವೃಷಭ ರಾಶಿಯವ್ರಿಗೆ ಏನಾದರೂ ಪರಿಹಾರ ಹೇಳ್ಕೊಬೋದಾ ನಾವು ಅಂತಂದರೆ, ಪರಿಹಾರ ನೀವೇನು ಮಾಡ್ತೀರಿ ಅಂದರೆ ರುದ್ರ ಮಂತ್ರವನ್ನು ಕೇಳಬೇಕು ಅಂತ. ಎರಡು ಮಂತ್ರ ಬರುತ್ತೆ, ರುದ್ರ ನಮಕ ಅಂಡ್ ಚಮಕ ಅಂತ ಬರುತ್ತೆ. ರುದ್ರ ನಮಕ ಚಮಕವನ್ನು ನೀವು ಕೇಳ್ತಾ ಇರಬೇಕು. ನಮಃ ಅಂದರೆ ಆ ಮಂತ್ರದಲ್ಲಿ ನಮಃ ನಮಃ ಅಂತ ಬರುತ್ತೆ, ಅದಕ್ಕೆ ರುದ್ರ ನಮಕ ಅಂತ ಕರಿತೀವಿ. ಆ ರುದ್ರ ನಮಕ ಅಂದರೆ ದೇವರನ್ನು ಹೊಗಳ್ಬೋದು. ಆ ದೇವರನ್ನು ಹೊಗಳಾದ ಮೇಲೆ ಚಮಕ ಅಂತ ಕರಿತೀವಿ. ಅಂದರೆ ಚಾ ಮೇ ಅಂತ ಬರುತ್ತೆ. ಚಾ ಅಂದರೆ ಎಲ್ಲವನ್ನೂ ಮೇ ನನಗೆ ಕೊಡು ಅಂತ ಆ ದೇವರನ್ನು ಹೊಗಳಿ ಎಲ್ಲವನ್ನು ಕೇಳ್ತಕ್ಕಂಥದ್ದನ್ನು ಆ ರುದ್ರ ನಮಕ ಚಮಕವನ್ನು ಕೇಳಬೇಕು. ಇಲ್ಲ ನನಗದು ಕಷ್ಟ ಆಗುತ್ತೆ ಕೇಳಲಿಕ್ಕೆ ಅಂತಂದರೆ ನೀವು ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಒಂದು ರುದ್ರಾಭಿಷೇಕವನ್ನು ಮಾಡ್ಕೋಬೇಕು. ಅಥವಾ ಗುರುಗಳ ಮಠ, ಅದರ ರಾಘವೇಂದ್ರ ಆಗಿರ್ಬೋದು ಅಥವಾ ಮಂತ್ರಾಲಯ ಆಗಿರ್ಬೋದು, ಗುರುಗಳ ಸಾನ್ನಿಧ್ಯ ಎಲ್ಲಿರುತ್ತೋ ಅಲ್ಲಿ ಹೋಗಿ ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡ್ರೆ ಅವ್ರಿಗೆ ಈ ವೃಷಭ ರಾಶಿಯವರಿಗೆ ಮನಸ್ಸಿನ ಸಂಕಲ್ಪ ಈಡೇರ್ಪಡುತ್ತೆ. ಅದು ಧರ್ಮ, ಅರ್ಥ, ಕಾಮ, ಮೋಕ್ಷ, ಚತುರ್ವಿಧ ಫಲ ಪುರುಷಾರ್ಥ ಯಾವ್ದು ಬೇಕೋ ಅವ್ರಿಗೆ ಈಡೇರ್ಪಡುತ್ತೆ ಅಂತ ಹೇಳಿ ಈ ಗುರು ಚರಿತ್ರೆಯನ್ನು ಓದುವುದರಿಂದ, ಗುರುವಿನ ಆರಾಧನೆ ಮಾಡೋದರಿಂದ ಅಥವಾ ಶಿವನ ಆರಾಧನೆ ಮಾಡೋದ್ರಿಂದ ಅವ್ರಿಗೆ ಶುಭ ಆಗುತ್ತೆ. ನನಗೆ ಅನುಕೂಲ ಇಲ್ಲ, ದೂರ ಇದ್ದೀನಿ ನಾನು ಅಂದರೆ ನೀವು ಕಡಲೆಕಾಳು, ಬೆಲ್ಲ, ಅರಿಶಿಣದ ವಸ್ತ್ರ ಅಂದರೆ ಯೆಲ್ಲೋ ಕ್ಲಾತ್, ಅರಿಶಿಣದ ಹೂವನ್ನು ಆ ಶಿವನ ದೇವಸ್ಥಾನಕ್ಕೆ ಕೊಟ್ಟು ಶಿವನಿಗೆ ಒಂದು ಅಭಿಷೇಕವನ್ನು ಮಾಡಿಕೊಟ್ರೆ, ಅದರಲ್ಲೂ ಕೂಡ ಪ್ರದೋಷ ಇರುವಾಗ ಅಥವಾ ಸೋಮವಾರ ಇರುವಾಗ ಆ ಶಿವನ ಆರಾಧನೆ ಮಾಡೋದ್ರಿಂದ, ಗುರುವಿನ ಆರಾಧನೆ ಮಾಡೋದ್ರಿಂದ ಈ ವೃಷಭ ರಾಶಿಯವರಿಗೆ ಸರ್ವತ್ರ ಶುಭ ಆಗ್ತದೆ ಅಂತ ಗೊತ್ತಾಗ್ತದೆ.